ಆಚಾರ್ಯರೇ, ನಮ್ಮನ್ನು ವಿವಾಹವಾಗುವುದಕ್ಕೆ ವೈಯಕ್ತಿಕವಾದಂಥ ನಿಮ್ಮ ನಿಲುವು ಒಂದು ಬದ್ಧತೆ ಅಡ್ಡಿಯಾಗುತ್ತದೆ. ಅದು ಬದಲಾಯಿಸಲಾಗದ ಬದ್ಧತೆ ಅದು ಅಲ್ವೇ?
ಹೌದು.
ಮದುವೆ ಆಗುವುದಕ್ಕೆ ಸಾಧ್ಯವೇ ಇಲ್ಲ, ತಪ್ಪಲ್ಲ. ಪ್ರತಿಯೊಬ್ಬರ ಜೀವನದಲ್ಲಿಯೂ ಕೂಡ ವೈಯಕ್ತಿಕವಾದಂಥ ನಿಲುವು ಇರುತ್ತದೆ. ಎಷ್ಟೋ ವಿಚಾರಗಳು ಕಣ್ಣಿಗೆ ಕಾಣದ ವಿಚಾರಗಳು ಇರ್ತದೆ, ಕೆಲವು ಕಣ್ಣಿಗೆ ಕಾಣುವ ವಿಚಾರಗಳು ಇರ್ತದೆ. ಕಣ್ಣಿಗೆ ಕಾಣದ ವಿಚಾರ ಅಂತ ಹೇಳಿದ ಕೂಡಲೇ ಅದನ್ನು ಅಶ್ಲೀಲವೋ ಅಸಭ್ಯ ಅಂತ ಹೇಳುವುದಕ್ಕಾಗುವುದಿಲ್ಲ. ಕಣ್ಣಿಗೆ ಕಾಣದ್ದು ಕನಸೂ ಇರಬಹುದು. ಆದರೆ ಇಷ್ಟೆಲ್ಲ ಆಗುವಾಗ ನಿಮಗೆ ನಿಮ್ಮ ತಾಯಿಗೆ ವಿವಾಹ ಮಾಡುವಂಥ ಜವಾಬ್ದಾರಿ ನಿಮಗೆ ಆಗಿತ್ತಾಗ ಆ ಒಂದು ನೆಗಳತೆ ಬಹುಶಃ ಅದೇ ಭೀಷ್ಮಾಚಾರ್ಯರ ವ್ಯಕ್ತಿತ್ವಕ್ಕೆ ದೊಡ್ಡ ಕನ್ನಡಿ ಅದು.
ಹೌದು.
ಪ್ರತಿಯೊಬ್ಬರ ಜೀವನದಲ್ಲಿಯೂ ಕನ್ನಡಿ ಇರುವುದಿಲ್ಲ ಆಚಾರ್ಯರೇ. ಕನ್ನಡಿಯ ಗಾತ್ರ ದೊಡ್ಡದಿರ್ಬೋದು, ಆದರೆ ಕನ್ನಡಿಯಲ್ಲಿ ಕಾಣುವಂಥ ಪ್ರತಿಬಿಂಬ ಅವನದ್ದೇ ತಾನೆ, ಬೇರೊಬ್ಬನದು ಬರುವುದಕ್ಕೆ ಸಾಧ್ಯ ಇಲ್ಲಲ್ಲ. ನನ್ನ ಬದುಕಿನಲ್ಲಿಯೂ ಒಂದು ಕನ್ನಡಿಯ ಪ್ರವೇಶವಾಗಿದೆ. ಆ ಕನ್ನಡಿಯಲ್ಲಿ ಪ್ರತಿಬಿಂಬ ನನ್ನದು ಮಾತ್ರ ಅಲ್ಲ. ಆ ವಿಚಾರವನ್ನು ಹೇಳುವುದಕ್ಕೆ ಮನ ಮಾಡಬೇಕು ಅಂತ ಸನ್ನಿಧಾನದಲ್ಲಿ ಪ್ರಾರ್ಥನೆ.
ಓ, ಈಗ ನನಗೆ ಮದುವೆಯಾಗುವುದಕ್ಕೆ ಸಾಧ್ಯವಿಲ್ಲ ಎಂಬ ವಿಚಾರ ನಾನು ತಿಳಿಸಿದ ಮೇಲೆ ನಿನ್ನೊಳಗೆ ಇನ್ನೊಂದು ವಿಚಾರ ಇದೆಯೇ?
ಹೌದು.
ಅದೇನು ಕೇಳೋಣ.
ಇಲ್ಲಿಗೆ ಬರುವಲ್ಲಿಯವರೆಗೆ ಆ ಕನ್ನಡಿಯ ಮಸುಕನ್ನು ಒರೆಸಲಿಲ್ಲ ನಾನು. ಎಷ್ಟೋ ಸಲ ಬದುಕಿನಲ್ಲಿ ಆಗಿ ಹೋದ ವಿಚಾರವನ್ನು ಮರಿಬೇಕಂತೆ ಪ್ರಾಜ್ಞರು ಹೇಳ್ತಾರೆ. ಆಗಿ ಹೋದದನ್ನೇ ಗ್ರಹಿಸ್ತಾ ಇದ್ದಾಗ ಅದು ಮಾನಸಿಕವಾದಂಥ ವ್ಯಾಧಿಯಾಗಿ ಪರಿಣಮಿಸ್ತದೆ. ಯಾವಾಗ ಮಾನಸಿಕ ವ್ಯಾಧಿ ನಮಗೆ ಆತುಕೊಂಡಿತೋ ಮತ್ತೆ ಬದುಕು ಏನಿದೆ? ಹಾಗಾಗಿ ಎಷ್ಟೋ ವಿಷಯಗಳನ್ನು ಮರಿಬೇಕು ಮರಿಬೇಕು ಅಂತ ನನ್ನ ಅಪ್ಪನೇ ಹೇಳ್ತಾ ಇದ್ರು. ಹಾಗಾಗಿ ಎಷ್ಟೋ ವಿಚಾರಗಳನ್ನು ಬದಿಗೆ ಸರಿಸ್ತಾ ಬಂದವಳು. ಇಲ್ಲಿಗೆ ಬಂದಾಗ ನನ್ನ ವೈಯಕ್ತಿಕ ಜೀವನಕ್ಕೆ ಮಾರಕವಾಗುವಂತಹ ಸ್ಥಿತಿಯಲ್ಲಿ ನಿಮ್ಮ ಪ್ರತಿಜ್ಞೆಗಳು ಇವತ್ತು ನಡೆದಿದೆ ಅಂತ ಆದಾಗ ಈಗ ನನ್ನ ಬದುಕನ್ನು ರೂಪಿಸಿಕೊಳ್ಬೇಕಾದ್ದು ನಾನೇ ಅಲ್ವಾ? ಅದು ಎಲ್ಲಿ ಅಂತ ಪ್ರಶ್ನೆ ಅಲ್ಲ. ಹಾಗಾಗಿ ನನ್ನ ಬದುಕಿಗೆ ನಾನೇ ಶಿಲ್ಪಿಯಾಗುವುದಕ್ಕೆ ಒಂದು ಅವಕಾಶ ಕೊಡ್ತೀರಾ?
ಏನು ಕೇಳೋಣ?
ಹೇಳಲೆ ಆಚಾರ್ಯರೇ, ನಮ್ಮನ್ನು ವಿವಾಹವಾಗುವುದಕ್ಕೆ ವೈಯಕ್ತಿಕವಾದಂಥ ನಿಮ್ಮ ನಿಲುವು ಒಂದು ಬದ್ಧತೆ ಅಡ್ಡಿಯಾಗುತ್ತದೆ. ಅದು ಬದಲಾಯಿಸಲಾಗದ ಬದ್ಧತೆ ಅದು ಅಲ್ವೇ?
ಹೌದು.
ಮದುವೆ ಆಗುವುದಕ್ಕೆ ಸಾಧ್ಯವೇ ಇಲ್ಲ, ತಪ್ಪಲ್ಲ. ಪ್ರತಿಯೊಬ್ಬರ ಜೀವನದಲ್ಲಿಯೂ ಕೂಡ ವೈಯಕ್ತಿಕವಾದಂಥ ನಿಲುವು ಇರುತ್ತದೆ. ಎಷ್ಟೋ ವಿಚಾರಗಳು ಕಣ್ಣಿಗೆ ಕಾಣದ ವಿಚಾರಗಳು ಇರ್ತದೆ, ಕೆಲವು ಕಣ್ಣಿಗೆ ಕಾಣುವ ವಿಚಾರಗಳು ಇರ್ತದೆ. ಕಣ್ಣಿಗೆ ಕಾಣದ ವಿಚಾರ ಅಂತ ಹೇಳಿದ ಕೂಡಲೇ ಅದನ್ನು ಅಶ್ಲೀಲವೋ ಅಸಭ್ಯ ಅಂತ ಹೇಳುವುದಕ್ಕಾಗುವುದಿಲ್ಲ. ಕಣ್ಣಿಗೆ ಕಾಣದ್ದು ಕನಸೂ ಇರಬಹುದು. ಆದರೆ ಇಷ್ಟೆಲ್ಲ ಆಗುವಾಗ ನಿಮಗೆ ನಿಮ್ಮ ತಾಯಿಗೆ ವಿವಾಹ ಮಾಡುವಂಥ ಜವಾಬ್ದಾರಿ ನಿಮಗೆ ಆಗಿತ್ತಾಗ ಆ ಒಂದು ನೆಗಳತೆ ಬಹುಶಃ ಅದೇ ಭೀಷ್ಮಾಚಾರ್ಯರ ವ್ಯಕ್ತಿತ್ವಕ್ಕೆ ದೊಡ್ಡ ಕನ್ನಡಿ ಅದು.
ಹೌದು.
ಪ್ರತಿಯೊಬ್ಬರ ಜೀವನದಲ್ಲಿಯೂ ಕನ್ನಡಿ ಇರುವುದಿಲ್ಲ ಆಚಾರ್ಯರೇ. ಕನ್ನಡಿಯ ಗಾತ್ರ ದೊಡ್ಡದಿರ್ಬೋದು, ಆದರೆ ಕನ್ನಡಿಯಲ್ಲಿ ಕಾಣುವಂತ ಪ್ರತಿಬಿಂಬ ಅವನದ್ದೇ ತಾನೆ. ಬೇರೊಬ್ಬನದು ಬರುವುದಕ್ಕೆ ಸಾಧ್ಯ ಇಲ್ಲಲ್ಲ. ನನ್ನ ಬದುಕಿನಲ್ಲಿಯೂ ಒಂದು ಕನ್ನಡಿಯ ಪ್ರವೇಶವಾಗಿದೆ. ಆ ಕನ್ನಡಿಯಲ್ಲಿ ಪ್ರತಿಬಿಂಬ ನನ್ನದು ಮಾತ್ರ ಅಲ್ಲ. ಆ ವಿಚಾರವನ್ನು ಹೇಳುವುದಕ್ಕೆ ಮನ ಮಾಡಬೇಕು ಅಂತ ಸನ್ನಿಧಾನದಲ್ಲಿ ಪ್ರಾರ್ಥನೆ.
ಈಗ ನನಗೆ ಮದುವೆಯಾಗುವುದಕ್ಕೆ ಸಾಧ್ಯವಿಲ್ಲ ಎಂಬ ವಿಚಾರ ನಾನು ತಿಳಿಸಿದ ಮೇಲೆ ನಿನ್ನೊಳಗೆ ಇನ್ನೊಂದು ವಿಚಾರ ಇದೆಯೇ?
ಹೌದು.
ಅದೇನು ಕೇಳೋಣ.
ಇಲ್ಲಿಗೆ ಬರುವಲ್ಲಿಯವರೆಗೆ ಆ ಕನ್ನಡಿಯ ಮಸುಕನ್ನು ಒರೆಸಲಿಲ್ಲ ನಾನು. ಎಷ್ಟೋ ಸಲ ಬದುಕಿನಲ್ಲಿ ಆಗಿ ಹೋದ ವಿಚಾರವನ್ನು ಮರಿಬೇಕಂತೆ ಪ್ರಾಜ್ಞರು ಹೇಳ್ತಾರೆ. ಆಗಿ ಹೋದದನ್ನೇ ಗ್ರಹಿಸ್ತಾ ಇದ್ದಾಗ ಅದು ಮಾನಸಿಕವಾದಂತಹ ವ್ಯಾಧಿಯಾಗಿ ಪರಿಣಮಿಸ್ತದೆ. ಯಾವಾಗ ಮಾನಸಿಕ ವ್ಯಾಧಿ ನಮಗೆ ಆತುಕೊಂಡಿತೋ ಮತ್ತೆ ಬದುಕು ಏನಿದೆ? ಹಾಗಾಗಿ ಎಷ್ಟೋ ವಿಷಯಗಳನ್ನು ಮರಿಬೇಕು ಮರಿಬೇಕು ಅಂತ ನನ್ನ ಅಪ್ಪನೇ ಹೇಳ್ತಾ ಇದ್ರು. ಹಾಗಾಗಿ ಎಷ್ಟೋ ವಿಚಾರಗಳನ್ನು ಬದಿಗೆ ಸರಿಸ್ತಾ ಬಂದವಳು. ಇಲ್ಲಿಗೆ ಬಂದಾಗ ನನ್ನ ವೈಯಕ್ತಿಕ ಜೀವನಕ್ಕೆ ಮಾರಕವಾಗುವಂತಹ ಸ್ಥಿತಿಯಲ್ಲಿ ನಿಮ್ಮ ಪ್ರತಿಜ್ಞೆಗಳು ಇವತ್ತು ನಡೆದಿದೆ ಅಂತ ಆದಾಗ ಈಗ ನನ್ನ ಬದುಕನ್ನು ರೂಪಿಸಿಕೊಳ್ಬೇಕಾದ್ದು ನಾನೇ ಅಲ್ವಾ? ಅದು ಎಲ್ಲಿ ಅಂತ ಪ್ರಶ್ನೆ ಅಲ್ಲ. ಹಾಗಾಗಿ ನನ್ನ ಬದುಕಿಗೆ ನಾನೇ ಶಿಲ್ಪಿಯಾಗುವುದಕ್ಕೆ ಒಂದು ಅವಕಾಶ ಕೊಡ್ತೀರಾ?
ಏನು ಕೇಳೋಣ.
ಹೇಳಲೆ.